ಓಕೆ, ಇವಾಗ ನಮ್ಮ ಮನೆಯ ಏನದು ಚಪ್ರಶಾಸ್ತ್ರ ನಡೀತಾ ಇದೆ, gruhapravesha ದ ಚಪ್ರಶಾಸ್ತ್ರ.
ಕಾಯಿ ನೀಟಾಗಿ ಸುಲಿದೆ ಹೋದ್ರೆ ನೀನು ಇರೋದು.
ಅಣ್ಣವ್ರು ಕೊಡು, ಯಾಕನ ಕೊಡು.
ರಾಗು ಸುಲಿತಾನೆ ಬ್ರೋ, ನಿಮ್ಗೆ ಸ್ವಲ್ಪ ಇದು ಸುಲ್ಕೊಡಕ್ ಬರುತ್ತಾ?
ಅಮ್ಮ ಸಾಕು ಹಿಂಗನ್ನಮ್ಮ ಇಲ್ಲಿ.
ಹಾ,
ಹ್ಞೂ, ಏನು ಹೇಳು?
ಏನೂ ಇಲ್ಲ, ಎಲ್ಲ ರೆಡಿ ಆಗ್ತಾ ಇದೆ. ಪೂಜೆ ಸ್ಟಾರ್ಟ್ ಆಗಿದೆ, ಇವಾಗಿಂದ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಇನ್ನು ಬಡ್ದು ಬ್ಲಾಸ್ಟ್ ಆಗುತ್ತೆ ನಾಳೆ ಗಂಟ.
ಚಾಕು ತಗೊಳ್ಳಿ.
ಸೊ ಇವರೇ ನಮಗೆ ಚಪ್ರ ಕೊಡ್ತಾ ಇರೋದು. ಸೊ ನಿಮ್ಮ ಹೆಸರು ಹೇಳಿ?
ಮುನಿರಾಜು, ಲಕ್ಷ್ಮೀಪುರ ಕ್ರಾಸ್.
ಮುನಿರಾಜು. ಎಲ್ಲಿರೋದು ನೀವು? ಲಕ್ಷ್ಮೀಪುರ ಕ್ರಾಸಲ್ಲಿ ಇವ್ರದೊಂದು ಅಂಗಡಿ.
ವರಸಿದ್ಧಿ ಇವೆಂಟ್ಸ್, ವರಸಿದ್ಧಿ ಇವೆಂಟ್ಸ್.
ಏನು ವರಸಿದ್ಧಿ ಇವೆಂಟ್ಸ್. ಸೊ ಇವರೇ ನಮಗೆ ಚಪ್ರ ಮತ್ತು ಸೀರಿಯಲ್ ಸೆಟ್ಟು ಪೆಣ್ಣಿ ಪೆಂಡಲ್ ಎಲ್ಲ ಹಾಕೊಡ್ತಿರೋದು ಇವರೇ.
ಅವ್ರ ನಂಬರ್
ಸೊ ನಾ ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ ಬೇಕಾದವರು.
ಓಕೆ.
ಹ್ಮ್ ಹಾ
ಓಕೆ, ಅರ್ಜುನ್ ಅವರು ಆನ್ the way ಬರ್ತಿದ್ದಾರೆ.
ಮತ್ತೆ ಇಲ್ಲೇ ತರಕ್ಕೆ ಇಲ್ಲ ಹೂವ ಎಲ್ಲ ಇಲ್ಲಿಗೆ.
ಹಾ, ಹೂವ ಇಲ್ಲಿಗೆ ಬೇಕಾ?
ಇಲ್ಲೋಡಿ,
ಇವ್ರು ಯಾರು ಹೇಳ್ತಿಲ್ಲ ಕಾಯಿ ಹೊಡಿಲ್ಲ.
ವೆಯ್ಟ್ ಮಾಡ್ಬೇಕಪ್ಪ.
ಮಾಡಿ.
ಒಂದು ನಿಮಿಷ
ಈ ರಾಯ ಏನು
ಯಾಲಂಗ ಆ ಥರ
ಏ ಈಗ
ಹಂಗಲ್ಲ.
ಅಲ್ಲಿ
ಎರಡು ಮಾಡಿ ಹಾಕೊಡಿ ಈ ಕಡೆ ಒಂದಿಟ್ಟು ನಮಸ್ಕಾರ ಮಾಡಿ.
ಬಾರ.
ಪೂಜೆ ಮಾಡಿ ಏನೇ ದೋಷ ಇದ್ರು ನಾವು ಹೋಗೋದಕ್ಕೆ ಪರಿಹಾರ ಆಗ್ಲಿ ಅಂತ
ನಾವು ಇಷ್ಟು ಕಷ್ಟಪಟ್ಟು ಮನೆ ಕಟ್ಟಿದ್ದೀವಿ, ಚೆನ್ನಾಗಿ ಒಳ್ಳೆ ಜೀವನ ನಡೆಸ್ಬೇಕು ಈ ಮನೆಯಲ್ಲಿ, ಹಂಗೆ ಕಾಪಾಡಪ್ಪ ರಾಯಾರೇ,
ಬಗ್ಗು. ಛೆ,
ಮನ್ ದೇವ್ರ ನೆನೆಸ್ಕೊಳ್ರಿ.
ವೆಂಕಟೇಶ್ವರ ಸ್ವಾಮಿ ಕಾಪಾಡಿ.
ಆಂಟಿ ಮಾಡ್ಬಿಡಿ ನೀವು.
ಹೋಗಪ್ಪ ಅಥರ್ವ, ಅಲ್ಲೋಗು.
ಕೊಡಿ. ಹಾ, ಹಂಗೆ ಹಂಗೆ
ತೊಟ್ಲು ಕೈ ಹೊಡಿ,
ಆ ನೀರ್ ಹಾಕೋದಕ್ಕೆ
ತೊಟ್ಲಕಾಯಿ ಹೊಡೋದು ದೂರ ಐತಿ. ಹ್ಮ್ ಹ್ಮ್
ಸೂಪರ್ ಆಗಿ ಬಂತು. ಆ ಕಡೆ ಈ ಕಡೆ ಇಟ್ಟು ಫೋಟೋ ತೆಗ್ದು.
ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕಾಯಿ ಹೊಡೆದಿರೋದು ನಾನು.
ದುಡ್ಡು ಕಳ್ಸನ್ ಬಿಡು. ಅಲ್ಲಿ ಕಾಯಿ ಹೊಡೆಯೋರು ಯಾರು ಇಲ್ವಂತೆ, ಮಿಲ್ಟ್ರಿನಲ್ಲಿ ಕಾಯಿ ಹೊಡೆಯೋರು ಯಾರು ಇಲ್ವಂತೆ, ಇವನ್ನೇ ಕಳ್ಸ ಬಾರ್ಡ್ರಿಗೆ.
ಇವಾಗ
ಅರೆ
ಇದು ನೋಡು, ಇದು ನೋಡು.
ಹ್ಞೂ ಅಲ್ಲ, ಈಗ ಮಧು ಏನು ಮಧು ಹೊಡಿತಿರೋದು ನೀನದು?
ಹರಿ ಎಸ್ಯಾ
ಪಾಲಿಶ್ ಹೊಡಿತಾವನೆ. ನಮ್ಮ ಅರ್ಜುನ್ ಅವರು ಕಸ ಗುಡಿಸ್ತವ್ರೆ, ನಮ್ಮ ನವೀನ ಅವರು ನೆಲ
ಮೊದಲು ನಿನ್ನ ಒಂಚೂರು ಸೈಡ್ಗೆ ಇಡು.
ಪ್ಯಾಚ್ ವರ್ಕ್ ಇತ್ತು ಸ್ವಲ್ಪ,
ಒರೆಸ್ತವ್ರೆ, ನಮ್ಮ ರಾಘು ಅವರು ಪಟ್ಟಿ ಸ್ವಲ್ಪ ಏನದು ಗ್ಯಾಪ್
ನೀರು ಕೊಡ.
ಪ್ಯಾಚ್ ವರ್ಕ್.
ಇದೆ, ಪ್ಯಾಚ್ ವರ್ಕ್ ಅದನ್ನು ಮಾಡ್ತಾವ್ರೆ.
ನಾವು ಆಲ್ರೌಂಡರು. ಬಾಯಿ ಕಡೆ ಬಾ, ಹೇಳ್ತೀನಿ ನಿಂಗೆ.
ಏನಂದರೆ ಹರಿ ಹರಿ ಕಾಲು ಒರೆಸ್ಕೊಂಡು ಹೋಗ್ಬೇಕು, ಇಲ್ಲ ಕಾಲು ಮುರಿದ್ಬಿಡ್ತೀನಿ ರೀ. ಬೇಡ ಬೇಡ ಹರಿ ಬೇಡ ಹರಿ ಅಂದ್ರೆ ಕೇಳಲಿಲ್ವಂತೆ.
ಹರಿ ಬರ್ಬೇಡ ಅಳಿಯ.
ಈ ಕಡೆ ಬರ, ಈ ಕಡೆ ಬರ. ಏ, ಇರ ಒಂದು ನಿಮಿಷ.
ಇವನು ಹರಿ ಅಂತ ನನ್ನ ರಾಮಯ್ಯ ಕಾಲೇಜು ದೋಸ್ತು,
ಚಿಕ್ಕಬಾಣವರ.
ರಾಯಚೂರು. ರಾಯಚೂರು ಇವನು ರಾಯಚೂರಲ್ಲಿ ರೈತ, ರೈತಾಪಿ ರೈತಾಪಿ ಮಾನವ ಇವನು,
ಹಾಕು, ಇನ್ನೊಂಚೂರು ಹಾಕು. ಹಾ, ಕೈಯಲ್ಲ.
ರೈತಾಪಿ ಮಾನವ. ಸೊ ರೈತ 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 ನಮ್ಮ ಫ್ರೆಂಡು ಅನ್ಕೊಳ್ಳೋಕೆ ನಮಗೆ ಹೆಮ್ಮೆ.
ಇರು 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 ಇರು.
ಹೆಮ್ಮೆ ನಿಜ. ಅವನು ಪಾಪ ಎಷ್ಟು ಕಷ್ಟಪಡ್ತಾನೆ, ಅವನು ರೈತ ಆಗಿರೋದಕ್ಕೆ ನಮಗೆ ಗೊತ್ತು ರೈತರ ಕಷ್ಟ ಎಷ್ಟೇ ಇರುತ್ತೆ ಅಂತ.
ಹ್ಮ್ ಸೊ ನಾಳೆ gruhapravesha. ಸೊ ಇವತ್ತು ನೋಡಿ ಇಲ್ಲೆಲ್ಲ ಗರಿ ಹಾಕ್ತಾ ಇದ್ದೀವಿ.
ಅಂದ್ರೆ ಕಲ್ತ್ಕೊಳಕ್.
ಸೊ ಬೆಳಗ್ಗೆ ತೋರ್ಸಿದ್ನಲ್ಲ ನಿಮಗೆ, ಇವರೇ ಗರಿ ಹಾಕ್ತಾ ಇರೋದು. ಸೊ ಒಂದು ಇಮೇಜ್ ತೋರಿಸಿದ್ರು ನಮಗೆ, ಅದೇ ಥರ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು, ಅದೇ ಥರ ಹಾಕ್ತಿದ್ದಾರೆ. ಸೊ ಮನೆಗೆಲ್ಲ ಫುಲ್ಲು ಲೈಟಿಂಗ್ಸ್ ಬಿಡಿಸಿದ್ದೀವಿ ನೋಡಿ, ತೋರಿಸ್ತೀನಿ ಹೆಂಗಿದೆ ಹೇಳಿ.
ಬೇಡ ಬೇಡ
ಓಯ್ ಏ ಏ ರಾಘು ರಾಘು ಕೆಳಗಡೆ ಮಾಡ್ಬೇಡ ಕಣದು.
ಹೆಂಗ್ ಕಲ್ತಿರ್ತಾರೆ ನೋಡೋಣ ಮಗ, ಎಷ್ಟು ಒದ್ದಾಡಿದ್ವಿ ಬಂದು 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 ಅಂತ
ಅವನು ಹಂಗೆ ಹಳೆ ಹಳೆ ಶೋಭಾ ಅಪಾರ್ಟ್ಮೆಂಟ್ಸ್ ರಾಜ ಅವನು.
ನೋಡ್ರಿ. ನಮ್ಮಲ್ಲಿ ಎಲ್ಲಾರು ಇದ್ದಾರೆ. ಇವನು ರೈತ, ನಮ್ಮ ಅಣ್ಣ ಪೇಂಟರು, ಇವನು ಕ್ಲೀನರು.
ಹರಿ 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 ನೀರು ಚೆಲ್ಲುತ್ ಕಣ ಅದರಲ್ಲಿ. ಇರ್ಲಿ ಬಿಡಿ, ನಾಲ್ಕಕ್ಕೆ ಹೋಗ್ಬೇಡ.
ಲೇ ನೋಡ ಹಿಂಗೆ ತೋರಿಸ್ತೀನಿ. ನಮ್ಮಲ್ಲಿ ಎಲ್ಲರೂ ಇದ್ದಾರೆ ನೋಡಿ, ಆಲ್ರೌಂಡರ್, ರೈತ, ಪೇಂಟರು, ಕ್ಲೀನರು, ಆ್ಯಕ್ಟರು.
ನೋಡ್ರಿ, ನಮ್ಮನ್ನೆಲ್ಲ ಡಿಮೆರಿಟ್ ಮಾಡಿ ಇವನ್ನ
ಹಾಂ ಪ್ರಮೋಟ್ ಮಾಡ್ಕೊಂಬಿಟ್ಟ ಅವನು.
ಯಾವ ಕೆಲಸನೂ ಕೆಳಗಿಲ್ಲ, ಎಲ್ಲಾನು ಒಂದು ಅರ್ಧಕ್ಕೆ ಆದಂತ ಒಂದೊಂದು ಗೊತ್ತಿದೆ ಎಲ್ಲ ಕೆಲಸಕ್ಕೂ. ಏನು ರೈತ ಹಂಗಂದ್ರೆ ಇರೋಗಿನ ಗ್ರೇಟ್ ಅಲ್ವಾ?
ರೈತನ್ ಬೇಡ, ನಮ್ಮನ್ನು ಮಾತಾಡೋದು.
ಹಾ, ಪೇಂಟರು ಅವ್ನು ಪೇಂಟ್ ಮಾಡ್ಕೊಟ್ರೆ ಮನೆ ಎಣ್ಣೆ ನಾವಿರಕ್ಕೆ ಸಾಧ್ಯ.
ಆ್ಯಕ್ಚುಲಿ ನವೀನ ನಿನ್ನ ಬಟ್ಟೆಗೂ ಅದಕ್ಕೂ ಹಂಗೆ ಕಾಣಿಸ್ತಾ ಇದೆ.
ಆಮೇಲೆ ಆಮೇಲೆ ನಾವು ಯಾರನ್ನೂ ಇದು ಮಾಡ್ತಾ ಇಲ್ಲ. ಆಮೇಲೆ ಯಾರು ನೆಗೆಟಿವ್ ಆಗಿ ತಿಳ್ಕೊಂಡು ಕಾಮಿಡಿ ಮಾಡ್ತಾ ಇರೋದು.
ಓಕೆ, ಇವಾಗ ಇರು, ಪೂಜಾರಿ ಅವ್ರು ಬರ್ತಾರೆ, ಆಮೇಲೆ ಸಿಗ್ತೀವಿ ನಿಮಗೆ.
ಕ್ಯಾಪ್ ಎಲ್ಲಮ್ಮ?
ನೀವೊಂದು ವೇಸ್ಟ್ ಕ್ಲಾತ್ ಇಟ್ಕೊಳ್ಳಿ ಆಯ್ತಾ?
ಸರಿ, ಅಲ್ಲೇ ಕುತ್ಕೋ, ಕುತ್ಕೋ ಇಲ್ಲೇ, ಕುತ್ಕೋ ಇಲ್ಲೇ, ಕುತ್ಕೋ.
ವೇಸ್ಟ್ ಕ್ಲಾತ್ ಇಟ್ಕೊಳ್ಳಿ, ಅಲ್ಲ ಟವಲ್ ಏನಾದ್ರು ಇಟ್ಕೊಳ್ಳಿ,
ನಿಮ್ಮ ಅಮ್ಮ ಎಲ್ಲ ಇಲ್ಲೇ ಕುತ್ಕೋ. ಅಯ್ಯೋಣ.
ಚಿಕ್ಕ ನ್ಯಾಪ್ಕಿನ್ ಏನಾದ್ರು.
ಏನು?
ಸರಿ ಬಾಯ್ಲಿ ಸರಿ.
ಸರಿ.
ತರ್ಲಿಲ್ವಾ?
ಸೊ ಓಕೆ, ಇವಾಗ ನಮ್ಮ ಮನೆ ಚೆನ್ನಾಗಿದ್ಯಾ?
ಏನಪ್ಪಾ ಹೋಗಿವ ಹಿಡ್ಕೊಂಡು ಶರ್ಟ್ ಗಿರ್ಟ್ ಹಾಕೊಂಡು ಚಿಂದೆ ಏ ಚಿಂದೆ ಏ ಏ
ಓಕೆ, ಇವಾಗ ನಮ್ಮ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಆಗಿದೆ.
ಅಂತೂ ಇಂತೂ ಕೊನೆಗೂ
ಹಾ, ಇರ್ಲಿ ಬರ್ತಾನೆ. ಏಯ್ ಸರಿ,
ಕೊನೆಗೂ ಅಂತೂ ಇಂತೂ
ಪೂಜೆ ಸ್ಟಾರ್ಟ್ ಆಯ್ತು. gruhapravesha ದ ಪೂಜೆ ಒಂಥರ ಮನ್ಸಿಗೆ ನೆಮ್ಮದಿ.
gruhapravesha.
ಏ ಸರಿ. ಸೊ ಈಗ ಇಲ್ಲಿ ಹೂ ಹಾಕ್ಬೇಕು. ಸೊ ಒಂದ್ ಮಳೆ ಹೊಡಿಬೇಕು, ಅದಕ್ಕೆ ಕಾಯ್ತಾ ಇದೀವಿ. ಕಾರ್ಪೆಂಟ್ರನ ಬಂದ. ಹ್ಮ್ ಸರಿ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ
ಹಾ ಹಾ ಒತ್ತಚ್ಚ ಒತ್ತಚ್ಚ ಸಾಕು ಸಾಕು.
ಶುಕ್ಲಾಂ ಭರತರಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಭೀಷ್ಟದಾತ ಸಿದ್ಧ್ಯರ್ಥಂ ಪೂಜಿತ ಅಸುರಾಸುರೈಃ ಸರ್ವವಿಘ್ನಾರ ತಸ್ಮೈ ಗಣಾಧಿಪತಯೇ ನಮಃ.
ಇದೆ. ಆ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಗಣಾದೀ ಪೂರ್ವಮಧ್ಯಾರ್ಯ ವರ್ಣಾದೀ ತದನಂತರಂ
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಗಣಾದೀಃ ಪೂರ್ವಮಧ್ಯಾರ್ಯ ವರ್ಣಾದೀ ತದನಂತರಂ ಅನುಸ್ವಾರ ಪರತರಃ ಅರ್ಧೇ ಏತದಶಕಂಧಾರೇಣ ಏತತ್ ರೂಪಮೇಕಾರಂಭೋಪೋರೂಪಂ
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ನಿರಂಜನಂ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಕ್ಷಮಿಸುವ ಕ್ಷಮಿಸುವ ತಾಯಿ ನಿನ್ನ ಜೀವ.
ಕುಲದೇವತಾ ಇಷ್ಟದೇವತಾರಾಧದೇವತಾಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಯಾಂ ಮೇಧಾಂ ದೇವನಾಸುರಸ್ಯೋಪಾಸತೆ ತ್ವಯಾಮಾವತ ಮೇಧಯಾಗ್ನೇಃ ಮೇಧಾವೈರ್ವದಂ ಮೇ ಬ್ರಹ್ಮ ಚಕ್ಷತ್ರಂ ಜೋಮೆ ಶ್ರಿಯಾಮಸ್ತುತಾಮಯಿ ದೇವಾದೇವಸಿದ್ಧೇಃ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಓಂ ಶ್ರೀಮನ್ನಾರಾಯಣ ನಮೋ ನಮಃ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಬೇಡ ಬೇಡ ಬೇಡ.
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಹ್ಮ್
ಗಣಾದೀ ಪೂರ್ವಮಧ್ಯಾಯ ವರ್ಣಾದೀ ತದನಂತರಂ ಅವರೆಣ್ಣೆ ಕುಂಕುಮ ಇರಲ್ಲ.
ಅವ್ರ
ಇನ್ನೊಂದ್ಸತಿ ಕುಂಕುಮ ಅಮ್ಮ, ಇನ್ನೊಂದ್ಸತಿ ಕುಂಕುಮ.
ಹಾ ಇಲ್ಲ ಇಲ್ಲ ಇಲ್ಲ.
ಕಂಡಂತೆ ಕುಣಿತು ಮನವು,
ಗಣಾದೀ ಪೂರ್ವಮಧ್ಯಾರ್ಯ ವರ್ಣಾದೀ ತದನಂತರಂ ಅನುಸ್ವಾರ ಪ್ರತರಃ.
ಅಮ್ಮ, ಹಂಗೆ ಇಟ್ಟು ಹಂಗೆ ಇಡ್ಬೇಕು.
ಹೂವಾಗಿ ಅರಳಿತು ತನುವು.
ಸುಬ್ರಹ್ಮಣ್ಯ
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಚೇರಲ್ಲಿ ಹಾಕೊಂಡು ಕುತ್ಕೊಂಡ್ಬಿಡಿ.
ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು
ಸಂಕಲ್ಪ ಗಣಾದೀ ಪೂರ್ವಮಧ್ಯಾರ್ಯ ವರ್ಣಾದೀ ತದನಂತರಂ ಅನುಸ್ವಾರ ಪ್ರತರಃ. ನವೋ ನವೋ ಭವತಿ ಜಾಯಮಾನೋ
ಅಣ್ಣ ಇನ್ನೊಂದ್ ಸ್ವಲ್ಪ ಕೊಡೋ.
ನೀನು ನಾನಲಿದೆನು.
ನಾಂಗೇದುಷಾಮೇತಿಗ್ರೇ ಭಾಗಂ ದೇವೇಭ್ಯೋ. ಆ ಕಡೆ ಇಟ್ಕೊಳ್ಳಿ.
ತಾನೇ.
ನೀವು ಬಲಗೈ ಮೇಲೆ ಆ ಕಡೆ ಇಟ್ಕೊಳ್ಳಿ. ಓಂ ನಮೋ ಪಾರ್ವತೇಶ್ವರ ಶ್ರೀ ಪರಮೇಶ್ವರ ಮುಖ್ಯಸ್ಯ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ.
ಆಕಾಶದೀಪವು ನೀನು, ನಿನ್ನ ಸಂತೋಷವೇನು
ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪದಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತ
ಆಕಾಶದಿ
ಓಕೆ, ಇಷ್ಟೊತ್ತು ಪೂಜೆ ಆಯಿತು. ಇವಾಗ ಹೋಮ ಸ್ಟಾರ್ಟ್ ಮಾಡ್ತಾರೆ.
ಸೌದೆ ಚಕ್ಕೆ ನೋಡಪ್ಪ.
ಹೋಮಗೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ.
ಅಡಗೋದು ಅಡಗೋದು ಅಡತೆ
ಎಚ್ಚರಿ ನಡಿ ಮಗನೇ. ನೋಡಿ, ಇವನು ಭಾಳ ಹಿಂಸೆ ಕೊಡ್ತಿದ್ದಾನೆ, ಎಲ್ಲರಿಗೂ ಹಿಂಸೆ ಕೊಡ್ತಿದ್ದಾನೆ ಇವನು. ಬಂದೇ ಬಂದೇ.
ಅರಿ ಮೇಲೆ ಅದೇ ಕಾರ್ಪೆಂಟ್ರಿ
ಹಾಂ,
ವುಡ್ಡು ವೇಸ್ಟ್ ವುಡ್
ಸೊ ಇದು ನಮ್ಮ ಮನೆಯ ದೇವರು ಪೂಜೆ, gruhapravesha ಪೂಜೆ. ಓಕೆ, ನಮ್ಮ gruhapravesha ದಲ್ಲಿ ಗಂಡ ಹೆಂಡತಿ ಹಿಂಗೆ ಕಾಣಿಸ್ಕೊತಿದ್ದಾರೆ. ಏನಿದರ ವಿಶೇಷ? ನಿಮ್ಮ ಸೌಂದರ್ಯದ ಗುಟ್ಟು?
ನಮ್ದ
ಜೋರಾಗಿ ಮಾತಾಡು.
ನಮ್ಮ ಸೌಂದರ್ಯದ ಬಿಟ್ಟು ಏನೂ ಇಲ್ಲ.
ವರ್ಷ ನೋಡಿ, ವರ್ಷದ ಬಟ್ಟೆ ಚೆನ್ನಾಗಿದೆ, ಸಖತ್ತಾಗಿದೆ, ಗುಡ್.
ಸಾಕಾಗಲ್ಲ.
ಇವಾಗ ಸೊ ಇದು ಏನು ಹೋಮ ಸ್ವಾಮಿ?
ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತು ರಾಕ್ಷೋಘ್ನ ಹೋಮ ಮತ್ತು ಲಕ್ಷ್ಮೀನಾರಾಯಣ ಹೋಮ, ಬಲಿ ಪೂರ್ಣಾಹುತಿ ಆಗುತ್ತೆ ಇವಾಗ.
ಸೊ ಇವಾಗ ಇದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ.
ಸಿದ್ಧವಾಗಿದೆ.
ಸೊ ನಮ್ಮ ದಂಪತಿ ಒಳಗಡೆ ರೆಡಿ ಆಗಿದ್ದೀರಾ.
ದಂಪತಿಗಳು ರೆಡಿಯಾಗಿದ್ದಾರೆ. ಪುರೋಹಿತರು ನಾಲ್ಕು ಜನ ರೆಡಿಯಾಗಿದ್ದೀವಿ. ವಿಶೇಷವಾಗಿ ಇವತ್ತು ನಾವು gruhapravesha ಜ್ಯೇಷ್ಠ ಮಾಸದಲ್ಲಿ ಸಾಯಂ ಪ್ರದೋಷ ಕಾಲದಲ್ಲಿ ಈ ಕಲಶ ಸ್ಥಾಪನೆ ಮತ್ತು ಕಲಶ ಆರಾಧನೆ, ಗಂಗೆ ಪೂಜೆ, ಗೌರಿ ಪೂಜೆ, ನಿಮ್ಮ ಮನೆ ದೇವರ ಆರಾಧನೆ ಪೂಜೆ ಮಾಡಿಕೊಂಡು ಹೋಮಕ್ಕೆ ಶುರುವಾಗ್ತಾ ಇದೆ. ವಾಸ್ತು ಮಂಡಲ ಆರಾಧನೆ ಮತ್ತು ಮಂಟಪ ಪೂಜೆ ಆಗುತ್ತೆ. ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತ ಕಾಲದಲ್ಲಿ ಸೂರ್ಯೋದಯ ನಂತರ ಗೋಮಾತ ಗೋಪೂಜೆ, ಮಂಟಪ ಪೂಜೆ, ದ್ವಾರ ಪೂಜೆ ಮತ್ತು ಹಾಲು ಕ್ಷೀರಭಾಂಡ ಪೂಜೆ ಅಂತೀವಿ. ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆ ಮಾಡಿಕೊಂಡು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ.
ಹ್ಞೂ ಓಕೆ, ಇಷ್ಟೊಂದಿರುತ್ತೆ. ಸೊ ಇವಾಗಿಂದ ನೋಡೋಕ್ಕೆ ಸಿಗುತ್ತೆ ನಮಗೆ.
ಲಭ್ಯ ಇದು ಯಾರು ಲಭ್ಯ ಇದೆಯೇನಪ್ಪ ಎಲ್ಲರೂ.
ಹ್ಞೂ ಲಭ್ಯ ಲಭ್ಯವಿದೆ. ಹ್ಞೂ ಬರೀ ಮಾತಾಡಿ ಏನಾದ್ರ.
ಬರೀ ನಮ್ಮನ್ನೇ ತೆಗಿತಾ ಇದೆ ಪಾಪ, ನಿನ್ನೂ ತೋರಿಸ್ತೀನಿ ಕೊಡಿಲ್ಲ.
ಬಟ್ಟೆ ಹಿಂಗಿದೆ ನೋಡಿ ಲುಕ್ಕು. ಇದು gruhapravesha ಹಿಂದಿನ ದಿನದ್ದು. gruhapravesha ಕ್ಕೆ ನಾವು ಎಲ್ಲರೂ ಒಂದೇ ಥರ ಹಾಕ್ತೀವಿ. ನಾಳೆ ತೋರಿಸ್ತೀವಿ ನಿಮಗೆ.
ಎಲ್ಲ
ಎಲ್ಲರೂ ಒಂದೇ ಥರ ಹಾಕ್ತೀವಿ ಡ್ರೆಸ್ಸು. ಅದು ಯಾವ ಥರ ಏನು ಅಂದ್ಬಿಟ್ಟು ನಾಳೆನೇ ನೋಡಿ, ನಾಳೆ ತೋರಿಸ್ತೀವಿ ನಿಮಗೆ.
ಹ್ಞೂ ಎಲ್ಲ ಚಿನ್ನದ್ದು.
ಅಲ್ಲೇ ಕೂತ್ಕೊಳ್ಳಪ್ಪ, ಕಾಲು ಕಾಲು ತಗಲಬೇಡಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ
ಹ್ಞೂ, ಇದು ಮಾರಿದ್ರೆ ಎಷ್ಟು ಬರುತ್ತೆ?
ಒಂದ್ ಐದು ಲಕ್ಷ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಮಾಚಮ್ಯ ಕೈ ಒರೆಸ್ಕೊಳ್ಳಿ.
ಫೈವ್ ದಿನಪ್ಪ. ಅವಾಗಿಂದ ಅವ್ನು ಬಾಳೆಹಣ್ಣು ಮೇಲೆ ಕಣ್ಣು ಹಾಕಿದ್ದ, ಇವಾಗ ನೋಡಿ ಏನದು ಹಣದ ಮೇಲೆ ಕಣ್ಣು ಹಾಕ್ಬಿಟ್ಟವನೆ.
ಇಟ್ಕೊಳ್ಳಿ.
ಅಲ್ಲಿ ಈಗ ಸ್ಟಾರ್ಟ್ ಆಯ್ತು.
ಋಷಿಭಿಃ ಪರಿಗಲಿತಂ ಬ್ರಹ್ಮ ಭೂರ್ಭವಸ್ಸೋರಂ ಭೂರ್ಭವಸ್ಸೋರಂ ಸ್ವಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ
ರಂಜಿತಾ ಸೂಪರ್ ಕಣ.
ಬಲಗೆ ಮೇಲೆ ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೆಣ್ಯಂ ದೇವೋ ಜ್ಯೋತಿಷಾಯ ಓಂ ಸಾಧಿಕೆ ಸಾಧಿಕೆ ಪಾಲ್ಮೋಕ್ಯ ಓಂ ಅಗ್ನಯೇ ನಮಃ ಅಗ್ನಯೇ ನಮಃ ಸ್ವಾಹಾಯ ನಮಃ ಸಾಧನೆ ನಮಃ ಪುಷ್ಟವರ್ಧನೆ ನಮಃ ದೇವಂಗಾಯ ನಮಃ ಸಪ್ತೈಕ್ವಾಯ ನಮಃ ವೈಶ್ವಾನರಾಯ ನಮಃ ಜಾತನಂದ ಯಜ್ಞಪುರುಷಾಯ ನಮಃ ಧ್ಯಾಯಾಮಿ.
ರಂಜಿತಾ
ಓಂ ವೈಶ್ವಾನರಾಯ ವಿದ್ಮಹೇ ಲಾಲಿಲಾಯ ಧೀಮಹಿ ಅಗ್ನಿ ಅಗ್ನಯೇ ವೈಶ್ವಾನರಾಯೇ ತನ್ನಾಮ ಆದಿತ್ಯೇನ ಮನ್ಯಸ್ವ ಆದಿತ್ಯೇನ ಮನ್ಯಸ್ವ ಹನುಮತೇನ ಮನ್ಯಸ್ವ ಸರಸ್ವತೇನ ಮನ್ಯಸ್ವ ದೇವಸವಿತಪ್ರಾಸಾಯ ನಮೋ ನಮಃ ಸ್ವಾಹಾ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತೆ. ಅನೇನ ಕುಲದೇವತಾ ಇಷ್ಟದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಅನೇನ ಕುಲದೇವತಾ ಪೂರ್ಣಾನುಗ್ರಹ ಬಲ ಸಿದ್ಧಿರಸ್ತಪಮುದ್ದನ್ನಶ್ಯತು ಆಯುರ್ವರ್ಧತಾಂ. ನವಗ್ರಹ ಹೋಮ ಆಗುತ್ತೆ. ಸೂರ್ಯಾಯ ನಮಃ, ಚಂದ್ರಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಂತ ಇದೆ.
ನಾನು ವಿಡಿಯೋ ಮಾಡ್ತಾ ಇರೋದು ನಿಂಗೆ ಗೊತ್ತಿರ್ಲಿಲ್ವಾ?
ಜಪಾಪುಷ್ಪಸಂಕಾಶಂ ಕಾಶವೇಂದ್ರಮಂಗಾಶ
ಇವಾಗ ಇದು ನಾವೊಂದು ಮೂವತ್ತು ಜನಕ್ಕೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಆರ್ಡ್ರ್ ಮಾಡಿದ್ದೀವಿ ಊಟ. ಸೊ ಅದು ಬಂದಿದೆ ಇವಾಗ. ಇದು ಬಂದು ಯಾವ ಕ್ಯಾಟ್ರಿಂಗು ಏನು ಅಂದ್ಬಿಟ್ಟು ನಾನು ನಿಮಗೆ ಊಟ ಮಾತ್ರ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ.
ಮಧು ಕ್ಯಾಟ್ರಿಂಗ್.
ಸೊ ನೋಡೋಣ ಊಟ ಹೆಂಗಿರುತ್ತೆ ಏನು ಅಂದ್ಬಿಟ್ಟು. ಊಟ ಎಲ್ಲ ಬಂದಿದೆಯಲ್ಲ, ಊಟ ಮಾಡಿ ನೋಡೋಣ ಹೆಂಗಿದೆ ಟೇಸ್ಟು ಅಂದ್ಬಿಟ್ಟು.
ಇದು ರೈಸಾ? ಪಲ್ಯ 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 ರೈಸ್ ಇದು ರಸಮ್ ರಸಮೇ ಪಾಪು ಸೇರು.
ಸೊ ಇದು ಕ್ಯಾಟ್ರಿಂಗ್ದು ನಂಬರೆಲ್ಲ ನಾನು ನಿಮಗೆ ಕೊಟ್ಟಿರ್ತೀನಿ, ಸೊ ಬೇಕಾದರೆ ಯೂಸ್ ಮಾಡ್ಕೋಬೋದು.
ಯೋದ್ಯಸ್ಮಜ್ಜೋಹ ರಾಮಮೇನ ಮಪೋಜಿಷ್ಟಾಂತೆ ನಮಃ ವಿಷ್ಣುದೇ ನಮಃ. ಕಾಂಡತ್ಮರೂಪಾಯ ಸ್ವರ್ಗಬ್ರಹ್ಮಸ್ವರೂಪಿಣೆ ಸ್ವರ್ಗಾಪವರ್ಗರೂಪಾಯ ಯಜ್ಞೇಶಾಯ ನಮೋಸ್ತುತೆ. ಯಜ್ಞೇಶಾಚ್ಯುತ ಗೋವಿಂದ ಮಾಧವೋ ನಕೇಶವಃ ಕೃಷ್ಣ ವೃಷ್ಣ ಹೃಷೀಕೇಶೋ ಮಾಧವೋ ಮಧುಸೂದನಃ. ಎಲ್ಲರೂ ಮಾಡ್ಬೋದು. ಅರ್ಜುನು, ರಾಘವೇಂದ್ರ, ವೇಣುಗೋಪಾಲ್
ಏನ?
ಪ್ರದರ್ಶನ.
ನೀರಾಗಲೇನೆ ನಾ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆ ನಾ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆ ನಾ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆ ನಾ ನಿನ್ನ ಹೊತ್ತುಕೊಂಡು ಹೋಗಲು. ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ ಕೊಡಲು.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗಿನ್ನಿಗೆ, ವಾರೆ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ ವೈಖರಿ. ಅವಳ ನಿಲುವುಗನ್ನಡಿ ಪುಣ್ಯ ಮಾಡಿದೆ. ಓ ಓ, ಓ, ರೂಪ ತಾಳಿ ನಿಂತಿದೆ ನನ್ನದೇ ಕಲ್ಪನೆ. ಮನೆ ಗಾಯವ ಮಾಡಿದೆ.
ಓಕೆ, ಇವಾಗ ಎಲ್ಲ ಪೂಜೆ ಎಲ್ಲ ಆಯ್ತು. ಇವಾಗ ಊಟ ಬಂದಿದೆ. ಊಟ ಎಲ್ಲ ಊಟ ಮಾಡ್ತಿದ್ದಾರೆ. ಊಟ ಎಲ್ಲ
ಊಟ ಎಲ್ಲ ಊಟ ಮಾಡ್ತಿದ್ದಾರೆ ಅಂತೆ.
ಊಟ ಮಾಡ್ತಿದ್ದಾರೆ ಎಲ್ಲಾರು. ಸೊ ಹೆಂಗಿದೆ ಏನು ಅಂದ್ಬಿಟ್ಟು ಅವ್ರನ್ನೇ ಕೇಳೋಣ. ಯಾರು ಊಟ ಮಾ- ಹೆಂಗಿದೆ ಆಂಟಿ? ಚೆನ್ನಾಗಿದ್ಯಾ? ಪರವಾಗಿಲ್ಲ, ಚೆನ್ನಾಗಿದೆ. ಹೆಂಗಿದೆ ಬ್ರೋ ಊಟ? ಚೆನ್ನಾಗಿದ್ಯಾ?
ಹಾ, ಕೊಡ್ತೀನಿ.